Shreevari kannada vykarana ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ನಾವಿವತ್ತು ತತ್ಸಮ ತದ್ಭವಗಳನ್ನು ಓದೋಣ. ಮುಖ ಮೊಗ, ಸ್ನೇಹ ನೇಹ, ಪುಸ್ತಕ ಹೊತ್ತಿಗೆ, ಧ್ವನಿ ದನಿ, ವಿಧಿ ಬಿದಿ, ಮಂಟಪ ಮಂಡಪ, ವರ್ಷ ವರುಷ, ಕಾವ್ಯ ಕಬ್ಬ, ಕಾಮ ಕಾವ, ಬ್ರಹ್ಮ ಬೊಮ್ಮ, ಅಪ್ಪಣೆ ಅಣತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತು ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂಥ ಯಾವುದೇ ವಿಡಿಯೋಗಾಗಿ ನಮಗೆ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.